ಸಂತೆನ ಮಾತೆರ್ಲ.
ನಮಸ್ತೆ ಎಲ್ಲರಿಗೂ. ಚಾ ಕುಡಿತಾ ಇದ್ದೇವೆ. ನಿಯಾಶು ಬೇಗ ಎದ್ದಿದ್ದಾನೆ ಇವತ್ತು ನೋಡಿ. ಪಲಾವ್ ಪಲಾವ್ ಮಾಡಿದ್ದು ಇವತ್ತು ಚಾಯಕ್ಕೆ. ಎಂತದನ್ನ ನಿಯಾಶ್ ಚಾಯಕ್ಕೆ? ಚಾಯಕ್ಕೆ ಎಂತ? ಹಾಂ, ಇವತ್ತು ಬೇಗ ಎದ್ದಿದ್ದಾನೆ ನಿಯಾಶು, ಹಾಗೆ ಚಾ ಕುಡಿತಾ ಇದ್ದೇವೆ. ಎಲ್ಲ ಬೇಗ ಆಗಿದೆ ಇವತ್ತು ಕೆಲಸ. ತಿನ್ನು ತಿನ್ನು, ಟೀ ನೋಕನಲ್ಲ, ತಿನ್ನಲ್ಲ. ತಿನ್ನರೆ ಏ. ಟಿವಿಯೇ ನೋಡೋದು, ತಿನ್ಲಿಕ್ಕಿಲ್ಲ. ಎಷ್ಟು ತಿನ್ನೆ? ಅಯ್ಯೋ, ಒಂದು ಅರ್ಧ ಗಂಟೆ ಆಯ್ತು ಇವನಿಗೆ ಕೊಟ್ಟು, ಇಷ್ಟರವರೆಗೆ ತಿಂದು ಮುಗಿಲಿಲ್ಲ ಇವನು. ಇನ್ನು ರಿಕ್ಷಾ ಬರ್ಲಿಕ್ಕೆ ಆಯ್ತೇ? ರಿಕ್ಷಾ ಬರ್ನ ಇನ್ಯಶ ಬೇ ತಿನ್ನ. ಯಾವಾಗಲೂ ಹಾಗೆ ಇವನದ್ದು, ತಿನ್ನೋದಿಲ್ಲ ಬೇಗ. ನಿಯಶ ತಿನ್ನು ನಿಯಶ. ಹಾಗೆ ಇವತ್ತು ಕಲರ್ ಡ್ರೆಸ್ ಅವರಿಗೆ. ಯಾವುದು ಇವತ್ತು ಹಾಕೋದು, ಇದೇ ಮಂಡೆ ಬಿಸಿ. ನ್ಯಾಶ್, ಬೇಗ ತಿನ್ನು, ಬೇಗ ಬೇಗ ತಿನ್ನು, ಬೇಗ ಬೇಗ ತಿನ್ನು. ರಿಕ್ಷಾ ಬೇರೆ ನಾಯಿ. ಹಾಂ.
ಹಾಗೆ ಮಕ್ಕಳು ಕೂಡ ಸ್ಕೂಲಿಗೆ ಹೋದರು. ನಾನು ಕೂಡ ಸಿಟಿವರೆಗೆ ಹೋಗುವ ಅಂತೇಳಿ ಇವಾಗ ಹೊರಟು ಹೋಗ್ತಾ ಇದ್ದೇನೆ. ಅಂದರೆ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು, ಅಂದರೆ ಟೊಮೆಟೊ, ನೀರುಳ್ಳಿ ಅಂಥದ್ದೆಲ್ಲ ಖಾಲಿಯಾಗಿತ್ತು. ಆಮೇಲೆ ಪದಾರ್ಥಕ್ಕೆ ಕೂಡ ಏನಿರಲಿಲ್ಲ, ಹಾಗೆ ಏನಾದರೂ ತರುವ ಅಂತೇಳಿ ಹೊರಟಿದ್ದೇನೆ. ಹಾಗೆಯೇ ನಮ್ಮ ಹತ್ತಿರವೇ ಇರುವುದು ಸಿಟಿ, ಅಂದರೆ 1 ಕಿಲೋಮೀಟರ್ ಇರುವುದಷ್ಟೇ. ಅಲ್ಲಿಂದ ಏನಾದರೂ ತರುವ ಅಂತೇಳಿ ಹಾಗೆಯೇ ತರಕಾರಿ ಕೂಡ ತಗೊಂಡೆ. ಸ್ವಲ್ಪ ವೀಡಿಯೋನೂ ಮಾಡಿದೆ ನಾನು, ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನಂತರ ನಾನು ನನ್ನ ಫ್ರೆಂಡಿನ ಆಫೀಸಿಗೆ ಹೋದೆ.
ಸಾಮಗ್ರಿ ಎಲ್ಲ ತೆಗೆದು ಸೀದಾ ನನ್ನ ಫ್ರೆಂಡಿನ ಆಫೀಸಿಗೆ ಬಂದಿದ್ದೇನೆ. ನೋಡಿ, ಅಲ್ಲಿ ಕೂತಿದ್ದಾಳೆ ಇವಾಗ. ಬರುವಾಗ ಅವಳಿಗೆ ನಾನು ತಿನ್ಲಿಕ್ಕೆಲ್ಲ ತಂದಿದ್ದೇನೆ. ಕಾಲ್ ಮಾಡಿದ್ಲು, <laughs> ಹಾಗೆ ತಿನ್ಲಿಕ್ಕೆಲ್ಲ ತಂದಿದ್ದೇನೆ ನೋಡಿ. ಮತ್ತೆ ಏನು ತರಲಿಲ್ಲ ಅಂತ ಹೇಳಲಿಕ್ಕಿಲ್ಲ. ಹಾಗೆ ಹಾಗೆ ಇವಾಗ ಹಾಂ, ಮುಳ್ಳು ಸೌತೆ ಆದ್ರೆ ತಂದಿದ್ದೇನಲ್ಲ, ಅಷ್ಟು ಸಾಕಲ್ಲ. ಯಾರು ತರ್ತಾರಲ್ಲ ಹಾಗೆಲ್ಲ. ಮತ್ತೆ ಬೇರೆ ಚಾಕ್ಲೇಟ್ ಎಲ್ಲ ಒಳ್ಳೇದಲ್ಲ ಹೆಲ್ತಿಗೆ, ಇದಾದ್ರೆ ಹೆಲ್ತಿಗೆ ಕೂಡ ಒಳ್ಳೇದು. ಅಂದರೆ ನಾನು ತರಕಾರಿ ತರಕಾರಿ ಅಂಗಡಿಗೆ ಹೋಗಿದ್ದೆಲ್ಲ, ಹಾಗೆ ಫೋನ್ ಮಾಡಿದ್ದೆ ನೀನಿದ್ಯಾ ಅಂತೇಳಿ. ಇದ್ದೇನೆ ಅಂತ ಹೇಳಿದ್ಲು ಅವಳೇ. ಹೇಳಿದ್ಲು ನನಗೆ ಇದು ತಾ ಅಂತೇಳಿ ತಿನ್ಲಿಕ್ಕೆ, ಹಾಗೆ ತಂದದ್ದು. ಈಗ ಹೇಳಿ ನೋಡಿ, ಅದನ್ನು ತೋರಿಸೋದು ಅವಳು. <laughs> ಹಾಗೆ ಈಗ ಮಧ್ಯಾಹ್ನ ಆಗಿದೆ, ಇನ್ನು ಮನೆಗೆ ಹೋಗಿ ಊಟ ಮಾಡುವಾಗ ಲೇಟ್ ಆಗ್ತದೆ. ಇನ್ನು ನೋಡಬೇಕು, ಇಲ್ಲೇ ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕು. ಹೇಗೂ ಇವಳು ಕೂಡ ಸಿಕ್ಕಿದ್ದಾಳಲ್ಲ, ನೋಡುವ ಏನೆಲ್ಲ ಆಗ್ತದೆ ಅಂತೇಳಿ.
ಹಾಗೆ ಫೈನಲ್ ಆಗಿ ನಾನು ಮತ್ತು ಅವಳು, ನಮ್ಮ ಇನ್ನೊಂದು ಫ್ರೆಂಡ್ ಇದ್ದಾಳೆ, ಅವಳ ಗಂಡನ ಹೋಟೆಲ್ ಉಂಟು, ಅಲ್ಲಿಗೆ ನಾವು ಹೋದ್ವಿ. ಅಂದರೆ ನಮ್ಮ ಸಿಟಿಯಿಂದ ಇನ್ನೊಂದು ಸಿಟಿಯಲ್ಲಿ ಸ್ವಲ್ಪವೇ ದೂರ ಇರೋದು, ಅಲ್ಲಿಗೆ ಹೋಗಿ ಮಾಡುವ ಅಂತೇಳಿ. ನಮ್ಮ ಸಿಟಿಯಲ್ಲೇ ಉಂಟು ಹೋಟೆಲು, ಆದರೂ ಕೂಡ ಅಲ್ಲಿ ತುಂಬ ಒಳ್ಳೆ ಉಂಟು. ಫಿಶ್ ಅಂತೂ ತುಂಬಾ ಸೂಪರಾಗಿ ಉಂಟು. ಹಾಗೆ ಅಲ್ಲಿಯೇ ಹೋಗಿ ಊಟ ಮಾಡುವ ಅಂತೇಳಿ ನಾವೀಗ ಹೋಗ್ತಾ ಇದ್ದೇವೆ. ಹಾಗೆ ನಾವು ಹೋಟೆಲ್ಗೆ ಕೂಡ ರೀಚ್ ಆದ್ವಿ. ಆದರೆ ನಮಗೆ ಇಷ್ಟವಾದ ಮೀನು ಅಲ್ಲಿ ಸಿಗಲಿಲ್ಲ. ಅಂದರೆ ಖಾಲಿಯಾಗಿತ್ತು, ಒಂದೇ ಮೀನು ಸಿಕ್ಕಿದ್ದು ನಮಗಿಬ್ಬರಿಗೆ. ಹಾಗೆ ಊಟ ಮಾಡಿ ನಾವು ಬಂದ್ವಿ.
ಸಿಟಿಗೆ ಹೋಗಿ ಉಂಟಲ್ಲ, ಇವಾಗ ಸಂಜೆ ಬಂದದ್ದು. ಸಂಜೆ ಅಂದರೆ ಇವಾಗ ಒಂದು 3:30 ಗಂಟೆ ಆಗಿದೆ. ಟೈಮ್ ಹೋದದ್ದೇ ಗೊತ್ತಾಗಲಿಲ್ಲ. ಅಂದರೆ ಊಟ ಮಾಡಲಿಕ್ಕೆ ನಾವು ಒಂದು ಹೋಟೆಲ್ಗೆ ಹೋದ್ವಿ. ಹಾಗೆಯೇ ಮತ್ತು ಅವಳು ಕೂಡ ಇದ್ಲಲ್ಲ, ಟೈಮ್ ಹೋದದ್ದೇ ಗೊತ್ತಾಗಲಿಲ್ಲ. ಸ್ವಲ್ಪ ಆಚೆ ಈಚೆ ಶಾಪಿಂಗ್ ಹಾಗೆಲ್ಲ ಹೋದ್ವಿ ನಾವು. ಅಂದರೆ ನಾಳೆ ಮಕ್ಕಳಿಗೆ ಇಂಡಿಪೆಂಡೆನ್ಸ್ ಡೇ ಅಲ್ಲ, ಹಾಗೆ ಅವರಿಗೆ ಬೇಕಾದ್ದೆಲ್ಲ ಸ್ವಲ್ಪ ಫ್ಯಾನ್ಸಿಗೆಲ್ಲ ಹೋಗಲಿಕ್ಕಿತ್ತು. ಹಾಗೆಲ್ಲ ಹೋಗಿ ಟೈಮೇ ಗೊತ್ತಾಗಲಿಲ್ಲ, ಸಂಜೆ ಆದದ್ದು. ಹಾಗೆ ಇವಾಗ ಇನ್ನು ಪದಾರ್ಥ ಇನ್ನೂ ಆಗಬೇಕು ಅಷ್ಟೇ. ನಾನು ಅನ್ನ ಮಾತ್ರ ಮಾಡಿಟ್ಟು ಹೋದದ್ದು. ಹಾಗೆ ಇನ್ನು ಬರುವಾಗ ನೋಡಿ, ನಾನು ಚಿಕನ್ ತಂದಿದ್ದೇನೆ ಇಲ್ಲಿ. ಹಾಗೆಯೇ ಸ್ವಲ್ಪ ತರಕಾರಿ, ಹಾಲು. ಚಿಕನ್ ಇವಾಗ ನೈಟೇ ಪದಾರ್ಥ ಮಾಡಿದರೆ ನಾಳೆಗೂ ಕೂಡ ಆಗ್ತದಲ್ಲ. ನಾಳೆ ಹೇಗೂ ಇಂಡಿಪೆಂಡೆನ್ಸ್ ಡೇ ಅಲ್ಲ, ಹಾಗೆ ನಾಳೆಗೆ ಕೂಡ ಆಗ್ತದೆ. ಹಾಗೆ ಇನ್ನು ಮಕ್ಕಳು ಕೂಡ ಬರಲಿಕ್ಕೆ ಆಯಿತು, ಬರಲಿಲ್ಲ ಇವಾಗ. ಮಳೆ ಕೂಡ ಬರ್ತಾ ಉಂಟು ಹೊರಗೆ. ಹಾಗೆ ಒಳ್ಳೆ ಖುಷಿ ಆಯ್ತು ಇವತ್ತೊಂದು ದಿವಸ. ಅಂದರೆ ಹೋಗ್ತೇನೆ ನಾನು ಅವಳೊಟ್ಟಿಗೆ. ಆದರೆ ಇವತ್ತು ಇವಾಗ ತುಂಬ ಟೈಮ್ ಆಯಿತು ಈ ರೀತಿ ಹೋಗದೆ. ಜಸ್ಟ್ ಹೋಗಿ ಮಾತಾಡಿ ಎಲ್ಲ ಬರ್ತಾ ಇದ್ದದ್ದು. ಹಾಗೆ ನೋಡಿ, ಮಳೆ ಕೂಡ ಬರ್ತಾ ಉಂಟು. ಒಳ್ಳೆ ಬಿಸಿಲಿತ್ತು ಆವಾಗ ನಾವು ಹೋಗುವಾಗ, ಒಳ್ಳೆ ಬಿಸಿಲಿತ್ತು. ಇವಾಗ ಮಳೆ ಸ್ಟಾರ್ಟ್ ಆಯಿತು. ಈ ನನ್ನ ಮಕ್ಕಳು ಕೂಡ ಬಂದರು ಇವಾಗ ಸ್ಕೂಲ್ ಬಿಟ್ಟು. ಹಾಂ, ನಿನ್ನೆ ಪೊಟ್ಟಿಚ ಅಲ್ಲ. ಮೆಣಸಿನ ಕೊಡೆಯನ್ನು ಕಟ್ ಮಾಡಿ ಬಂದಿದ್ದಾನೆ ನೋಡಿ. ಸ್ಕೂಲ್ ಸ್ಟಾರ್ಟ್ ಆಗಿ ಆದದ್ದು 3 ತಿಂಗಳು, ಎರಡು ಕೊಡೆ ಆಯ್ತು ಇವಾಗ. ಅಂದರೆ ಕೊಡೆ ಅಲ್ಲ, ಅದರ ಒಂದು ಮುಚ್ಚಳ ಥರ ಉಂಟು, ಅದನ್ನು ಕಟ್ ಮಾಡಿ ತಂದಿದ್ದಾನೆ ಇವತ್ತು ನೋಡಿ. ಇವಾಗ ಇಲ್ಲಿ ನನಗೆ ತೋರಿಸ್ತಾ ಇದ್ದಾನೆ. ಯಶ, ಎಂತ ಮಾಡಿದ್ದ? ಎಂತ ಮಾಡಿದ್ದು? ಹಾಲಿಟ್ಟಿದ್ದೇನೆ ಅವರಿಗೆ ಕುಡಿಲಿಕ್ಕೆ, ಹಾಲು ಕಾಯಿಸಿ ಕೊಡುವ ಅಂತೇಳಿ. ಹಾಂ, ಬಡ್ಕೈ ಕಟ್ಟೋಡ. ಹಾಗೆ ಇನ್ನು ರಾತ್ರಿಗೆ ಚಿಕನ್ ಕರಿ ಆಗಿ ಮಾಡಲಿಕ್ಕೆ ಉಂಟು. ಹಾಗೇನೆ ತುಂಬ ಕೆಲಸ ಉಂಟು. ಎಲ್ಲಿಗಾದರೂ ಹೋದರೆ ಮನೆಯ ಕೆಲಸ ಎಲ್ಲ ಬಾಕಿ ಆಗ್ತದೆ. ಹಾಗೆ ಇನ್ನು ಬೇಗ ಬೇಗ ಅಡಿಗೆ ಎಲ್ಲ ಮಾಡಲಿಕ್ಕೆ ಉಂಟು. ಆಮೇಲೆ ನಾನು ಈ ವಿಡಿಯೋವನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಹಾಗೇನೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್.